15-18 ವರ್ಷ ಅವರು ಸಹ ಮಂಡಿ ನೋವು ಅಂತೇಳಿ ಹೇಳಿ ಬರ್ತಾರೆ. ಪೋಸ್ಚರಲ್ ಕರೆಕ್ಷನ್ಸ್ಗಳು ಮತ್ತು ಎಕ್ಸಸೈಸ್ಗಳು. ಆ ವಾಕಿಂಗ್ ಮಾಡೋದಾದರೂ ಲೆವೆಲ್ ಜಾಗದಲ್ಲಿ ಮಾಡಿ.
ಎಲ್ರಿಗೂ ಪ್ರೀತಿಯ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ChitrakutaAyurveda ಕಾರ್ಯಕ್ರಮ. ನಾನು ನಿಮ್ಮ ಆಂಕರ್ ನಿಸರ್ಗ ಗೌಡ. ಈ ಫಾಸ್ಟ್ ಗ್ರೋಯಿಂಗ್ ಜನ್ರೇಷನ್ ಅಲ್ಲಿ ಎಲ್ರಿಗೂ ಕೂಡ ಕಾಣಿಸ್ಕೊಳ್ತಿರುವಂತಹ ಬಹುಮುಖ್ಯವಾದ ಹಾಗೂ ಕಾಮನ್ ಆಗಿರೋ ಪೇನ್ ಅಂತ ಅಂದ್ರೆ ನೀ ಪೇನ್ ಅಂತಾನೆ ಅನ್ಬೋದು. 9 to 5 job ಮಾಡ್ತಿರೋರು ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಟೀಚರ್ ಆಗಿರ್ಬೋದು ಅಥವಾ ಸ್ಟೂಡೆಂಟ್ ಆಗಿರ್ಬೋದು, ಎಲ್ಲರಲ್ಲೂ ಕೂಡ ಈ ಮಂಡಿ ನೋವು ಅನೇಕವಾಗಿ ಕಾಣಿಸ್ಕೊಳ್ತಿದೆ ಹಾಗೂ ಅನೇಕವಾದ ರೀತಿಯಲ್ಲಿ ಕಾಣಿಸ್ಕೊಳ್ತಾ ಇದೆ. ಎಷ್ಟೊಂದ್ ಜನ ಟ್ರೀಟ್ಮೆಂಟ್ಗೆ ಮೊರೆ ಹೋಗಿದ್ರು ಕೂಡ ಯಪ್ಪ ಆಗ್ತಾನೇ ಇಲ್ಲ, ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳೋರೇ ಜಾಸ್ತಿ ಆಗಿರ್ತಾರೆ. ಯಾಕೆ ಅಂತ ಅಂದ್ರೆ ಯಾವಾಗ ಫಿಸಿಕಲ್ ಪೇನ್ ಬರುತ್ತೋ ಮೆಂಟಲಿ ಕೂಡ ಡಿಸ್ಟರ್ಬ್ ಆಗ್ತೀವಿ. ಸೊ ಮಂಡಿ ನೋವು ಯಾಕೆ ಬರುತ್ತೆ, ಅದರ ಲಕ್ಷಣಗಳೇನು, ಅದರ ಟ್ರೀಟ್ಮೆಂಟ್ ಏನು, ಇದೆಲ್ಲದರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ನಮ್ ಜೊತೆ ಇದ್ದಾರೆ ChitrakutaAyurvedaದ ಸಂಸ್ಥಾಪಕರು Doctor Rajesh Bayari sir. Thank you so much sir ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ. Welcome ನಿಮ್ಗೆ.
ನಮಸ್ತೆ.
ಸರ್. ನಿಮ್ಮ ಪ್ರಕಾರ ಈ ಮಂಡಿ ನೋವು ಅಂದ್ರೆ ಏನು, ನೀ ಪೇನ್ ಅಂದ್ರೆ ಏನು, ಇದು ಹೇಗೆ ಮನುಷ್ಯರಿಗೆ ಬರುತ್ತೆ?
ಮಂಡಿ ನೋವು ಇತ್ತೀಚಿನ ದಿವಸಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ನಾವು ಎಲ್ಲರಲ್ಲೂ ಕಾಣ್ತಾ ಇದ್ದೇವೆ. ಒಂದು ಕಾಲ ಇತ್ತು, ಒಂದು 70ರ ನಂತರ, 80ರ ನಂತರ ಅಥವಾ 65, 70ರ ನಂತರ ಬರುವಂಥದ್ದು. ಇವತ್ತು 25, 30, 35 ಬರೋದಲ್ಲ. ಈಗ ಕೆಲವೊಂದು ಮಕ್ಕಳು ಬರ್ತಾ ಇದ್ದಾರೆ, 15, 18 ವರ್ಷ, ಅವರು ಸಹ ಮಂಡಿ ನೋವು ಅಂತೇಳಿ ಹೇಳಿ ಬರ್ತಾ ಇದ್ದಾರೆ. ಸೊ ಅಂತಹ ಸಮಸ್ಯೆಗಳು ಇವತ್ತು ಭಾಳಷ್ಟು ಜನರಲ್ಲಿ ನಾವು ವಿಪರೀತವಾಗಿ ಕಾಣ್ತಾ ಇದ್ದೀವಿ. ಒಂದು ಲ್ಯಾಕ್ ಆಫ್ ಫಿಸಿಕಲ್ ಎಕ್ಸಸೈಸ್ ಸಹ ಒನ್ ಆಫ್ the ಕಾರಣ ಆಗುತ್ತೆ. ಅಂದರೆ ಆ ನೀಗೆ ಬೇಕಾದ ರೀತಿಯಲ್ಲಿ ಬೇಕಾದ ಪ್ರಮಾಣದಲ್ಲಿ ಎಕ್ಸಸೈಸ್ ಅನ್ನುವಂಥದ್ದು ಸಿಗ್ತಾ ಇಲ್ಲ. ಮತ್ತು ನಮ್ಮ ಪೋಸ್ಚರ್ಗಳು, ಆಮೇಲೆ ಈ ಮೊದಲು ನೋಡಿ ನೀವು ಒಂದು 20-30 ಇಯರ್ಸ್ ಬಿಫೋರ್ ನೀವು ನೋಡಿದರೆ ಎಲ್ಲರೂ ಕೆಳಗಡೆ ಕೂತ್ಕೊಂಡು ಊಟ ಮಾಡೋದು, ಅದಕ್ಕೆ ಸರಿಯಾದ ಒಂದು ಎಕ್ಸಸೈಸ್ ಸಿಗ್ತಾ ಇತ್ತು. ಇವತ್ತು ಇಲ್ಲ, ಎಲ್ಲರೂ ನಾವು ಕೆಳಗಡೆ ಕೂತ್ಕೊಳ್ಳುವಂಥದ್ದನ್ನೇ ಮರ್ತು ಬಿಟ್ಟಿದ್ದೀವಿ. ಅದಕ್ಕೆ ಪ್ರಾಪರಾದ ಎಕ್ಸಸೈಸ್ ಸಿಗೋಲ್ಲ, ಸ್ಟ್ರೆಂತ್ನಿಂಗ್ ಆಗಲ್ಲ, ಆ ಮಸಲ್ಸ್ಗಳು ಸ್ಟ್ರೆಂತ್ನಿಂಗ್ ಕಳ್ಕೊಂಡ್ಬಿಟ್ಟಿದೆ. ಸೊ ಇದೆಲ್ಲ ನೀ ಪೇನ್ ಮತ್ತು ನಮ್ಮ ಫುಡ್ ಹ್ಯಾಬಿಟ್ಸು ಮತ್ತು ಲೈಫ್ ಸ್ಟೈಲು. ಸೊ ಇದು ಮೇಜರ್ ಆದಂತಹ ಫ್ಯಾಕ್ಟರ್ಗಳು ಈ ಇವತ್ತಿನ ಈ ನೀಗೆ ನಮಗೆ ಏನು ನೀರಿನಿಂದ ಬಳಲ್ತಾ ಇರೋ, ನೀ ಪೇನಿಂದ ಬಳಲ್ತಾ ಇರೋರು ಕಾಣ್ತಾ ಇರುವಂಥ ಸರ್ವೇ ಸಾಮಾನ್ಯ ಕಾರಣಗಳು.
ಓಕೆ ಸರ್, ನೀವೊಂದು ಒಳ್ಳೆ ಪಾಯಿಂಟ್ ಹೇಳಿದ್ರಿ. ಅವಾಗೆಲ್ಲ ಏನಾಗ್ತಿತ್ತು ಅಂದ್ರೆ ಪೇನ್ ಅಂದ್ರೆ ನಮ್ಗೆ ವಯಸ್ಸಾದ್ಮೇಲೆ ಬರುವಂಥದ್ದು ಅಂತ ತಲೆಯಲ್ಲಿ ಫಿಕ್ಸ್ ಆಗ್ಬಿಡ್ತಿತ್ತು. 80 ಇಯರ್ಸ್ ಆಗಿದೆಯಾ, ಓಕೆ ಅವ್ರಿಗೆ ಪೇನ್ ಬರುತ್ತೆ ಅಂತ.
ಹೌದು,
ಇವಾಗ ಹೇಗಾಗಿದೆ ಅಂದ್ರೆ ಯಾವ ಜನ್ರೇಷನ್ ಅಲ್ಲಿ ಇದ್ರು ಕೂಡ, ಯಾವ ಏಜ್ ಗ್ಯಾಪ್ ಇದ್ರು ಕೂಡ ಏನ್ ಪ್ರಾಬ್ಲಮ್ ಪೇನ್ ಬರುತ್ತಂತಾನೆ ಗೊತ್ತಾಗಲ್ಲ. ಸೊ ಇದು ಆಲ್ಮೋಸ್ಟ್ ಇವಾಗ ಹೇಗಾಗಿದೆ ಅಂತಂದ್ರೆ ಯಂಗ್ ಜನರೇಷನ್ ಅಲ್ಲವರು ಕೂಡ ಕಾಣಿಸ್ಕೊಳ್ತಾ ಇದೆ.
ಖಂಡಿತವಾಗ್ಲೂ ಹೌದು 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 ಹೌದು,
ಸೊ ನೀವು ಹೇಳ್ತಿರೋ ಪೋಸ್ಚರ್ ಮ್ಯಾಟರ್ ಆಗುತ್ತೆ. Because ಇವಾಗ 9 to 5 ಜಾಬಲ್ಲಿ ವರ್ಕ್ ಮಾಡ್ತಿರೋ ಅವ್ರು ಚೇರಲ್ಲೇ ಕುತ್ಕೊಂಡಿರ್ಬೇಕಾಗುತ್ತೆ.
ಕೂತ್ಕೊಂಡೇ ಇರ್ತಾರೆ.
ಇವಾಗ ಎಷ್ಟೊಂದು ಜನ ಮಕ್ಕಳು ಹೋಮ್ವರ್ಕ್ ಬರಿಬೇಕಾದ್ರೆ ಬಕ್ಕೊಂಡೇ ಬರಿತಾ ಇರ್ತಾರೆ. ಸೊ ಈ ಥರ ಪೋಸ್ಚರ್ ಎಲ್ಲ ಹಿಂಗೆ ಕರೆಕ್ಟ್ ಮಾಡಬೇಕು ಅಂತಂದ್ರೆ ಯಾವ್ಯಾವ ಥರ ಎಕ್ಸಸೈಸಸ್ ಅಥವಾ ಮನುಷ್ಯ ಯಾವ ಥರ ಡೈಲಿ ಲೈಫ್ ಸ್ಟೈಲ್ ಚೇಂಜಸ್ ತಗೋಬೇಕು ಅನ್ಸುತ್ತೆ?
ಒಂದು ಪೋಸ್ಚರಲ್ ಕರೆಕ್ಷನ್ಸ್ಗಳು ಮತ್ತು ಎಕ್ಸಸೈಸ್ಗಳು. ಒಂದು ರಿಸರ್ಚ್ ಹೇಳ್ತಾರೆ, around 30 years before average human walk ಅನ್ನುವಂಥದ್ದು ಸುಮಾರು 18.2 ಕಿಲೋಮೀಟರ್ ಪರ್ ಡೇ ನಡೀತಾ ಇದೆ ಅಂತೆ. ಇವತ್ತು ಇದು 5 ವರ್ಷದ ಹಿಂದಿನ ಸರ್ವೆ ರಿಸರ್ಚ್ ಇದು. ಇವತ್ತು ಆ ವಾಕಿಂಗ್ ಪೀರಿಯಡ್ ಅನ್ನೋದು 2.1 ಕಿಲೋಮೀಟರ್ಸಿಗೆ ರೆಡ್ಯೂಸ್ ಆಗಿದೆ. 18 ಎಲ್ಲಿದೆ, ಎರಡಲ್ಲಿ.
ಹೌದು.
ಸೊ ಅಷ್ಟು ಲ್ಯಾಕ್ ಆಫ್ ಎಕ್ಸಸೈಸ್ ಅನ್ನುವಂಥದ್ದು ಮೇಜರ್ ಫ್ಯಾಕ್ಟರು ನಮ್ಮ ನೀ ಪ್ರಾಬ್ಲಮ್ಸ್ಗಳು ಬರಲಿಕ್ಕೆ ಇವತ್ತು. ಅದಕ್ಕೆ ಸರಿಯಾದ ಸ್ಟ್ರೆಂತ್ನಿಂಗು ನಾವು ಮಾಡ್ತಾ ಇಲ್ಲ. ಆಮೇಲೆ ರೀಸನ್ಸ್ಗಳನ್ನು ನೋಡ್ತಾ ಹೋದರೆ ಹಲವಾರು ನಾವು ಕಾಣ್ತಾ ಹೋಗ್ತೀವಿ. ನಮ್ಮ ಫುಡ್ ಹ್ಯಾಬಿಟ್ಸ್ ಇರ್ಬೋದು, ಲೈಫ್ ಸ್ಟೈಲ್ಸ್ ಇರ್ಬೋದು, ಅದೆಲ್ಲ ಕಾರಣ ಆಗಿರುತ್ತೆ.
ಹೌದು ಸರ್, ಕರೆಕ್ಟಾಗಿ ಹೇಳಿದ್ರಿ. Because ಅವಾಗೆಲ್ಲ ಹೇಗಾಗ್ತಿತ್ತು ಅಂದರೆ ನಡ್ಕೊಂಡೇ ನಾವೆಲ್ಲ ಕಡೆ ಹೋಗ್ತಿದ್ವಿ. ಇವಾಗ ಮೇನ್ ಆಗಿ ಒಂದು 10,000 ಸ್ಟೆಪ್ಸ್ ಡೇ ನಾವು ಕಂಪ್ಲೀಟ್ ಮಾಡೋದಕ್ಕೆ ಉಸ್ಸಪ್ಪ ಅಂತ ಅಂತಿರುವಾಗ ಆಗಿದೆ ಆ್ಯಕ್ಚುಲಿ. ಸೊ ಈ ಥರ ನೀ ಪೇನಲ್ಲಿ ಯಾವ ಯಾವ ಥರ ಟೈಪ್ಸ್ ಇರುತ್ತೆ?
ನೀ ಪೇನು ಮೆಜಾರಿಟಿಯಾಗಿ ನಾವು ನೋಡುವಾಗ ಒಂದು ಆಸ್ಟಿಯೋ ಆರ್ಥರೈಟಿಸ್, ಅಂದರೆ ನಮ್ಮ ಆಡುಭಾಷೆ ಅಥವಾ ಕನ್ನಡದಲ್ಲಿ ಹೇಳಬೇಕಿದ್ರೆ ಮೂಳೆ ಸವೆತದಿಂದ ಬಂದಿರುವಂಥದ್ದು. ಇನ್ನೊಂದು ರುಮೆಟೆಡ್ ಆರ್ಥರೈಟಿಸ್. ರುಮೆಟೆಡ್ ಆರ್ಥರೈಟಿಸ್ ಅಂತ ಹೇಳಿದರೆ ಆಮವಾತ ಅಂತೇಳಿ ಹೇಳಿ ಕರಿತೀವಿ. ನೆಕ್ಸ್ಟು ಬರೋದು ಮೇಯ್ನಾಗಿ ಬರುವಂಥದ್ದು ಗೌಟಿ ಆರ್ಥರೈಟಿಸ್. ಇದು ಮೂರು ಇವತ್ತಿನ ದಿವಸಗಳಲ್ಲಿ ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ಅದರಲ್ಲಿಯೂ ಸಹ ಈ ಆಸ್ಟಿಯೋ ಆರ್ಥರೈಟಿಸ್ ಅನ್ನುವಂಥದ್ದು, ಸ್ಪೆಸಿಫಿಕಲಿ ಆಸ್ಟಿಯೋ ಆರ್ಥರೈಟಿಸ್ ಅನ್ನುವಂಥದ್ದು ಭಾಳಷ್ಟು ಜನ ಇವತ್ತು ಬಳಲ್ತಾ ಇದ್ದಾರೆ. ಸೊ ಇದು ಮೂರು ಮೇಜರ್ ಆಗಿ ಹೇಳ್ತೀವಿ. ಮತ್ತೆ ಬೇರೆ ಕೆಲವೊಂದು ಇಂಜುರಿಗಳಿರ್ಬೋದು, ಟೇರ್ಗಳಿಂದ ಇರ್ಬೋದು, ಮೆನಿಸ್ಕಸ್ ಪ್ರಾಬ್ಲಮ್ಸ್ಗಳಿಂದ ಇರ್ಬೋದು, ಲಿಗಮೆಂಟ್ ಟೇರಿಂದ ಇರ್ಬೋದು, ಆ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬರ್ತದೆ. ಬಟ್ ಮೆಜಾರಿಟಿಲಿ ಇದು ಇವನ್ ಸೋರಿಯಾಟಿಕ್ ಆರ್ಥರೈಟಿಸು ಅದೆಲ್ಲ ಬರ್ತದೆ. ಬಟ್ ಮೆಜಾರಿಟಿಲಿ ಇವತ್ತು ನಾವು ನೋಡ್ತಾ ಇರುವ ಹಾಗೆ ಆಸ್ಟಿಯೋ ಆರ್ಥರೈಟಿಸ್ ಅನ್ನುವಂಥದ್ದು ತುಂಬ ಜನ ಬಳಲ್ತಾ ಇದ್ದಾರೆ ಅಂತ ಹೇಳಿದ್ರೆ ಮೂಳೆ ಸವೆತ ಅಂತ ಹೇಳಿ.
ಸರ್, ಎಷ್ಟೊಂದು ಜನಕ್ಕೆ ಇವಾಗ ಈ ಥರ ಪೇನ್ ಅಂತ ಬಂದರೆ ಎಲ್ರಿಗೂ ಅಫೋರ್ಡ್ ಮಾಡುವಷ್ಟು ಶಕ್ತಿ ಇರೋದಿಲ್ಲ. Because ಒಬ್ಬೊಬ್ಬರಿಗೆ ಹೆಂಗಿರುತ್ತೆ ಅಂತ ಅಂದರೆ ನಾರ್ಮಲ್ ಮೆಡಿಸಿನ್ ಕೂಡ ತಗೊಳ್ಳುವಷ್ಟು ಶಕ್ತಿ ಇರೋದಿಲ್ಲ. ಸೊ ಇವಾಗ ನಮ್ಮಲ್ಲೇ ಅಂದರೆ ಚಿಕ್ಕ ಲಕ್ಷಣ ಕಾಣಿಸ್ಕೊಂಡಾಗ ನಮ್ಮಲ್ಲೇ ನಮ್ಮ ಫುಡ್ ಹ್ಯಾಬಿಟ್ ಆಗಿರ್ಬೋದು ಅಥವಾ ಲೈಫ್ ಸ್ಟೈಲ್ ಹ್ಯಾಬಿಟ್ ಆಗಿರ್ಬೋದು, ಅಂಥದ್ರಿಂದನೇ ಚೇಂಜಸ್ ಮಾಡಿಕೊಂಡು ಯಾವ ಥರ ನೀ ಪೇನನ್ನ ಒಂದು ಹದಕ್ಕೆ ತರ್ಬೋದು ಒಬ್ರು ಮನುಷ್ಯರು?
ಮೂಳೆ ಸವೆತ ಬಂದಿದೆ ಅಂತೇಳಿ ಹೇಳಿದ ಕಾರಣ ನಾವು ಬ್ರಾಡಾಗಿ ಅದನ್ನು ಹೇಳುವಾಗ ಕ್ಯಾಲ್ಶಿಯಂ ಕಡಿಮೆ ಇದೆ ಅಂತ ಹೇಳ್ತೀವಿ. ಯಾಕೆ ಕ್ಯಾಲ್ಶಿಯಂ ಕಡಿಮೆ ಇದೆ ಅದನ್ನು ನೋಡ್ತಾ ಹೋದಾಗ ನಮ್ಮ ಸ್ಟಮಕ್ನಲ್ಲಿ ಆಗಿರುವಂತಹ ವೇರಿಯೇಷನ್ಸ್ಗಳು, ಅಂದರೆ ನಾವು ಎಷ್ಟು ತಿಂತೀವಿ ಅನ್ನುವಂಥದ್ದು ಮುಖ್ಯ ಅಲ್ಲ, ಎಷ್ಟು ಕ್ಯಾಲ್ಶಿಯಮ್ಗಳನ್ನ ತಗೊಳ್ತೀವಿ ಅಂತ ಹೇಳೋದು ಮುಖ್ಯ ಅಲ್ಲ.
ಹೌದು
ಕೆಲವರು ಹೇಳ್ತಾರೆ, ನಾನು ಕಳೆದ 6 ವರ್ಷದಿಂದ 5 ವರ್ಷದಿಂದ ಕ್ಯಾಲ್ಶಿಯಂ ತಗೊಳ್ತಾ ಇದ್ದೇನೆ, ಆದರೂ ನನಗೆ ನೀ ಪೇನ್ ಬರ್ತಾ ಇದೆ, ಮೂಳೆ ಸವೆತ ಬಂದಿದೆ ಯಾಕೆ ಕೇಳ್ತಾರೆ. ಕೆಲವರು ಹೇಳ್ತಾರೆ, ನಾನು 10 ವರ್ಷದಿಂದ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ತಗೊಳ್ತಾ ಇದ್ದೀನಿ, ಆದರೂ ಸಹ ನನಗೆ ನೀ ಪೇನ್ ಬಂದಿದೆ ಹೇಳ್ತಾನೆ, ಮೂಳೆ ಸವೆತ ಬಂದಿದೆ. ಸೊ ನಾವು ಎಷ್ಟು ತಗೊಳ್ತೀವಿ ಅನ್ನುವಂಥದ್ದು ಇಂಪಾರ್ಟೆಂಟ್ ಅಲ್ಲ, ಅಲ್ಲಿ ಆಗಿರುತ್ತೆ. ಅಲ್ಲಿ ಆ ತಗೊಂಡಿದ್ರಲ್ಲಿ ಎಷ್ಟು ನಿಮ್ಮ ದೇಹಕ್ಕೆ ಅಬ್ಸಾರ್ಬ್ ಆಗುತ್ತೆ, ನಿಮ್ಮ ಮೆಟಬಾಲಿಸಮ್ ಹೇಗಿದೆ, ನಿಮ್ಮ ಅಬ್ಸಾರ್ಪ್ಷನ್ ಕೆಪಾಸಿಟಿ ಎಷ್ಟಿದೆ, ಅದು ಬಹಳಷ್ಟು ಮುಖ್ಯ ಆಗಿರುತ್ತೆ. ಹಾಗೆ ಅವ್ರು ಎಷ್ಟು ಸೂರ್ಯನ ಬೆಳಕಿಗೆ ಹೋಗ್ತಾರೆ.
ಹೌದು.
ಇವತ್ತಿನ ದಿವಸಗಳಲ್ಲಿ ಸೂರ್ಯನ ಬಂದರೆ ನಾವು ಕೊಡೆ ಹಿಡ್ಕೊಂಡು ಹೋಗೋದು ಅಥವಾ ನೆರಳಲ್ಲೇ ಇದ್ದು ಟೈಮ್ ಪಾಸ್ ಮಾಡೋದನ್ನು ನೋಡ್ತೀವಿ. ಯಾಕಂದ್ರೆ ನಮ್ಮ ಬಾಡಿಯನ್ನು ನಾವು ಸೂರ್ಯನ ಬೆಳಕಿಗೆ ಎಕ್ಸ್ಪೋಜರ್ ಮಾಡೋದೇ ಇಲ್ಲ. ಸೊ ಆ ಸರಿಯಾದ ಪ್ರಮಾಣದಲ್ಲಿ ಸೂರ್ಯನ ಬೆಳಕು ನಮ್ಮ ದೇಹದಲ್ಲಿ ಬಿದ್ದಾವಾಗ ನಮ್ಮ ದೇಹದಲ್ಲಿ ವಿಟಮಿನ್ ಡಿ ಅನ್ನುವಂಥದ್ದು ಸಿಂಥಸಿಸ್ ಆಗುತ್ತೆ. ಆವಾಗ ನೀವು ತಗೊಂಡಿರುವ ಹಾಲು ಅಥವಾ ಇನ್ನೊಂದು ರಾಗಿಯಲ್ಲಿರೋದು ಅಥವಾ ಇನ್ನೊಂದರಲ್ಲಿರುವಂತಹ ಕ್ಯಾಲ್ಶಿಯಂ ಅನ್ನುವಂಥದ್ದು ನಿಮ್ಮ ದೇಹಕ್ಕೆ ಅಬ್ಸಾರ್ಬ್ ಆಗ್ತಾ ಹೋಗ್ತದೆ. ಸೊ ಪ್ರತಿನಿತ್ಯ ನೀವು ಎಷ್ಟು ನಿಮಿಷ ಸೂರ್ಯನ ಬೆಳಕಿಗೆ ಹೋಗ್ತೀರಾ ಅದು ಸಹ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ಈಗ ಎಫೋರ್ಡಬಿಲಿಟಿ ಇಲ್ಲ ಯಾರಿಗೆ ಏನು ಮಾಡ್ಬೋದು ಅಂತ ಹೇಳಿ ಕೇಳಿದಾಗ, ಒಂದು ಅವರ ಆ ಸ್ಟ್ರೆಂತ್ನಿಂಗ್ ಎಕ್ಸಸೈಸ್ಗಳನ್ನು ಮಾಡ್ಬೋದು ನೀವು. ಆಮೇಲೆ ಅದಕ್ಕೆ ಆಯಿಲ್ಗಳನ್ನು ಅಪ್ಲಿಕೇಶನ್ಸ್ಗಳನ್ನು ಮಾಡುವಂಥದ್ದು. ಈಗ ಸಿಂಪಲ್ ಆದಂಥ ಎಳ್ಳೆಣ್ಣೆ ಸಿಗುತ್ತೆ, ಆ ಎಳ್ಳೆಣ್ಣೆಗೆ ಸ್ವಲ್ಪ ಒಂದು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಪ್ರತಿನಿತ್ಯ ಕಾಲಿಗೆ ಮಸಾಜ್ ರೀತಿಯಲ್ಲಿ ಮಾಡಿಕೊಂಡು ಅವರೇ ಮನೆಯಲ್ಲೇ ಮಾಡಿಕೊಂಡು ಅದನ್ನು ಮಾಡ್ಕೊಬೋದು. ಕೆಲವೊಂದು ಉಪ್ಪು ಮತ್ತು ಹುರುಳಿನ ಮಿಕ್ಸ್ ಮಾಡಿಬಿಟ್ಟು ಶಾಖ ಕೊಡುವಂಥದ್ದು ಇರ್ಬೋದು, ಅದು ಸಹ ಭಾಳ. ಅಂದರೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಾವು ಡಿಫ್ರೆನ್ಷಿಯೇಟ್ ಮಾಡ್ತಾ ಹೋಗಬೇಕು. ಯಾವ ಆರ್ಥರೈಟಿಸು, ರುಮೆಟೆಡ್ ಆರ್ಥರೈಟಿಸ, ಆಸ್ಟಿಯೋ ಆರ್ಥರೈಟಿಸ, ಗೌಟಿ ಆರ್ಥರೈಟಿಸ, ಯಾವ ಆರ್ಥರೈಟಿಸಿಂದ ಅವರು ಬಳಲ್ತಾ ಇದ್ದಾರೆ ಅದನ್ನು ನಾವು ಫಸ್ಟ್ ಡಯಾಗ್ನೋಸ್ ಮಾಡ್ಕೋಬೇಕಾಗುತ್ತೆ. ಸೊ ಅದ್ರ ನಂತರ ಯಾವ ಚಿಕಿತ್ಸೆಗಳು ನಿಮಗೆ ಸುಲಭವಾಗಿ ಅಂದರೆ ಲೆಸ್ ಕಾಸ್ಟಲ್ಲಿ ಅವರಿಗೆ ಕೊಡಲಿಕ್ಕಾಗತ್ತೆ ಅದನ್ನು ನೋಡ್ಬೋದು. ಹಾಗೆ ಕೆಲವೊಂದು ಸೊಪ್ಪುಗಳನ್ನು ಅದರ ಪೇಸ್ಟ್ಗಳನ್ನು ಮಾಡಿ, ಉದಾಹರಣೆಗೆ ಕ್ಯಾಸ್ಟ್ರ್ ಆಯಿಲ್ ಗೊತ್ತಲ್ಲ ನಿಮಗೆ, ಆ ಕ್ಯಾಸ್ಟ್ರ್ ಆಯಿಲ್ ಗಿಡದ ಎಲೆಗಳನ್ನು ಸ್ವಲ್ಪ ಬಟ್ಟೆಯಲ್ಲಿ ಕಟ್ಟಿ ಬಿಟ್ಟು ಶಾಖ ಕೊಡೋದು, ಅದನ್ನು ಪೇಸ್ಟ್ ರೀತಿಯಲ್ಲಿ ಮಾಡಿ ಹಚ್ಚೋದು, ಅದು ಸಹ ಬಹಳಷ್ಟು ಏನು ಹೆಲ್ಪ್ಫುಲ್ ಆಗುತ್ತೆ. ಮನೆ ಮದ್ದಾಗಿ ಅದನ್ನು ಯೂಸ್ ಮಾಡ್ಬೋದು. ಈಗ ಒಬ್ಬರು ವೈದ್ಯರ ಹತ್ರ ಬಂದಾಗ ಅವರು ಡಯಾಗ್ನೋಸ್ ಮಾಡ್ತಾರೆ, ಇದು ರುಮೆಟೆಡ್ ಆರ್ಥರೈಟಿಸಾ, ಗೌಟಿ ಆರ್ಥರೈಟಿಸಾ, ಆಸ್ಟಿಯೋ ಆರ್ಥರೈಟಿಸಾ. ಆಸ್ಟಿಯೋ ಆರ್ಥರೈಟಿಸ್ ಅಂತೇಳಿ ಹೇಳಿದಾಗ ಅದಕ್ಕೆ ಬೇರೆ ಲೈನ್ ಆಫ್ ಟ್ರೀಟ್ಮೆಂಟ್ಸ್ಗಳನ್ನ ಅಡಾಪ್ಟ್ ಮಾಡ್ಕೊತೀವಿ. ಹಾಗೆ ಅದರೊಂದಿಗೆ ಉತ್ತಮವಾದಂಥ ಆಹಾರ ಸೇವನೆ ಮಾಡಬೇಕು. ಈ ಜಂಕ್ ಫುಡ್ಗಳನ್ನು ಬಿಡುವಂಥದ್ದು, ಫಾಸ್ಟ್ ಫುಡ್ಗಳನ್ನು ಬಿಡುವಂಥದ್ದು, ಅದನ್ನು ಕಂಪ್ಲೀಟಾಗಿ ವರ್ಜ್ಯ ಮಾಡಬೇಕು, ಅದನ್ನು ಬಿಟ್ಟೇ ಬಿಡಬೇಕು, ಅದನ್ನು ಯೂಸೇ ಮಾಡಬಾರ್ದು. ಅದರಲ್ಲಿರುವಂತಹ ಆ high level of salts content ಏನಿದೆಯಲ್ಲ, ಯಾಕಂದರೆ ಯಾವುದೇ ಜಂಕ್ ಫುಡ್ಡು ಫಾಸ್ಟ್ ಫುಡ್ಡಲ್ಲಿ ನೋಡಿ ಅದರಲ್ಲಿ ಸಾಲ್ಟ್ ಮತ್ತು ಶುಗರು ಮೇಯ್ನ್ ಅಡಿಕ್ಟಿವ್ ಅದು. ಸೊ ಆ ಅಡಿಕ್ಟಿವ್ ಅನ್ನುವಂಥದ್ದು ಅದನ್ನು ತಿಂದರೆ ನಮಗೆ ತಿನ್ನಬೇಕು ತಿನ್ನಬೇಕು ಅನ್ನುವಂಥದ್ದು. Salt is the best addictive ಅಂತೇಳಿ ಹೇಳ್ತಾರೆ. ಸೊ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತೇಳಿ ಹೇಳಿದ್ರು ಉಪ್ಪಿಗಿಂತ ದೊಡ್ಡ ಇನ್ನೊಂದು ಅಡಿಕ್ಟಿವ್ ಮತ್ತೊಂದಿಲ್ಲ, ಉಪ್ಪು ಸಕ್ಕರೆ. ಸೊ ಈ ಸಾಲ್ಟ್ ಕಂಟೆಂಟ್ ಫುಡ್ಗಳನ್ನ ಜಾಸ್ತಿ ತಗೊಳ್ಳುವಂಥದ್ದು ಸಹ ನಮ್ಮ ಈ ಮೂಳೆ ಸವೆತವನ್ನು ಜಾಸ್ತಿ ಮಾಡ್ತಾ ಹೋಗ್ತದೆ. ಸೊ ಹಾಗಾಗಿ ಅಂಥ ಫುಡ್ಗಳನ್ನ ನಾವು ಅವಾಯ್ಡ್ ಮಾಡಬೇಕು. ಎಲ್ಲ ಫಾಸ್ಟ್ ಫುಡ್ಗಳನ್ನು, ಜಂಕ್ ಫುಡ್ಗಳನ್ನ ಕಂಪ್ಲೀಟಾಗಿ ಬಿಟ್ಬಿಟ್ಟು ಹೆಲ್ದಿ ಫುಡ್ಗಳನ್ನ ಆದಷ್ಟು ಸೇವನೆ ಮಾಡಿದರೆ ನಮ್ಮ ಆರೋಗ್ಯವನ್ನು, ಅಂದರೆ ನೀಯ ಆರೋಗ್ಯವನ್ನು ಉತ್ತಮವಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಮತ್ತು ಪ್ರತಿ ರೆಗ್ಯುಲರ್ ಎಕ್ಸಸೈಸು. ಈಗ ಸಿವಿಯರ್ ಪೇಯ್ನ್ ಇದೆ ಅವರಿಗೆ ವಾಕಿಂಗ್ ನಿಷೇಧ ಹೇಳ್ತೀವಿ, ಅಂದರೆ ಆ ವಾಕಿಂಗ್ ಮಾಡೋದಾದರೂ ಲೆವೆಲ್ ಜಾಗದಲ್ಲಿ ಮಾಡಿ. ಒಂದು ವೇಳೆ ಸ್ಟೆಪ್ಸ್ಗಳು ಇದ್ದದಿದ್ರೆ ಆ ಸ್ಟೆಪ್ಸ್ಗಳನ್ನು ಹತ್ತಬೇಡಿ ಅಂತ ಹೇಳಿ ಹೇಳ್ತೀವಿ. ಸೊ ಈ ರೀತಿಯ ಕ್ರಮಗಳನ್ನೆಲ್ಲ ಫಾಲೋ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಆ ನೀ ಪೇನನ್ನು ಮನೆಯಲ್ಲೇ ಅವರು ಅದಕ್ಕೆ ಒಂದು ಉಪಶಮನವನ್ನು ಪಡೀಲಿಕ್ಕೆ ಸಾಧ್ಯ ಇದೆ.
ತುಂಬಾ ಬ್ಯೂಟಿಫುಲ್ ಆಗಿ ಹೇಳಿದ್ರಿ ಸರ್. ಇವಾಗ ಹೇಗಾಗಿದೆ ಅಂತಂದ್ರೆ, ಪೇನ್ ಯಾವುದೇ ಬಂದ್ರು ಕೂಡ ನಮ್ಮ life style, food habits change ಮಾಡ್ಕೊಳ್ಳೋದ್ರಿಂದನೇ 70% ಎಲ್ಲ ಹದಕ್ಕೆ ಬರುತ್ತೆ.
ಖಂಡಿತವಾಗ್ಲು, ಖಂಡಿತವಾಗ್ಲು,
ಆದ್ರೆ ನಮ್ಮ ಜನ್ರೇಷನ್ ಹೇಗಾಗಿದೆ ಅಂದ್ರೆ, ಲೇಜಿ ಅಂದ್ರೆ ಲೇಜಿ, ಫುಡ್ ಸ್ಟೈಲು ಅಥವಾ ಏನು ಚೇಂಜ್ ಮಾಡಲ್ಲ, ಲೈಫ್ ಸ್ಟೈಲ್ ಚೇಂಜ್ ಮಾಡಲ್ಲ, ಅದೇ ಹಾಗೆ ಅದೇ ಹೋಗ್ಬೇಕು ಅಂತ ಅಂತೀವಿ. ಸೊ ಒಂದು ಬ್ಯೂಟಿಫುಲ್ ಪಾಯಿಂಟ್ ಹೇಳ್ರಿ ನೀವು, ಸೂರ್ಯನ ಬೆಳಕಿಗೆ ಮನುಷ್ಯ ನಾವು ಡೈಲಿ ಮುಖ ಒಡ್ಡೋದ್ರಿಂದ ಆ್ಯಕ್ಚುಲಿ ಎಷ್ಟೊಂದು ಡಿಫ್ರೆನ್ಸಸ್ ಕಾಣಿಸುತ್ತೆ ಅಂತ. Because ನಾನೇ ಕೂಡ ಅವಾಗ ನನ್ಗೆ ಅವಾಗ ಬಿಸಿಲಂದ್ರೇ ಆಗ್ತಿರ್ಲಿಲ್ಲ ಆ್ಯಕ್ಚುಲಿ. ನಾನು ಇವಾಗ ಡೈಲಿ ಬೆಳಗ್ಗೆ ಎದ್ದ ತಕ್ಷಣ 10 ಮಿನಿಟ್ಸ್ ಬಿಸಿಲು ತಗೊಳ್ಳೋದಂತ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಸೊ ಅದು ಆ್ಯಕ್ಚುಲಿ ಲೈಫಲ್ಲಿ ಒಂಥರ ಚೇಂಜಸ್ ಗೊತ್ತಾಗ್ತಾ ಇದೆ ಆ್ಯಕ್ಚುಲಿ.
ಖಂಡಿತವಾಗ್ಲು. ನೋಡಿ, ನೀವು ಈ ಗೋವಾ ಅಥವಾ ಕರಾವಳಿ ಭಾಗದಲ್ಲಿ ಬೀಚ್ ಸೈಡ್ಗೆ ಹೋಗಿ ಬೇರೆ ಬೇರೆ ದೇಶಗಳಿಂದ ಬಂದ್ಬಿಟ್ಟು ಏನು ತಮ್ಮ ದೇಹವನ್ನು ಸಂಪೂರ್ಣವಾಗಿ ಅವರು ಸನ್ಲೈಟಿಗೆ ಎಕ್ಸ್ಪೋಸ್ ಮಾಡ್ತಾ ಇರ್ತಾರೆ.
ಹೌದು ಹೌದು ಹೌದು
ಅಂದ್ರೆ ಅವರು ಅದನ್ನು ತಿಳ್ಕೊಂಡು ಬಂದಿರ್ತಾರೆ. ಮತ್ತೆ ಕೆಲವೊಂದು ಕಡೆಗಳಲ್ಲಿ ನೋಡಿ ನೀವು, ಅವರು ಈ ರೈತರು ಎಸ್ಪೆಷಲಿ ಅವರು ಶರ್ಟ್ ಹಾಕೊಂಡು ಕೆಲಸ ಮಾಡಲ್ಲ. ಸೂರ್ಯನ ಬೆಳಕು ಬೇಕಾದಷ್ಟು ಅವರ ದೇಹದ ಮೇಲೆ ಬೀಳ್ತದೆ.
ಹ್ಮ್ ಹ್ಮ್
ಅವರಿಗೆ 60-70ಕ್ಕೂ ನೀ ಪೇನ್ಗಳು ಬರೋದಿಲ್ಲ. ಅವರು ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ. ಒಂದು ಅವ್ರದ್ದು ವರ್ಕಿಂಗ್ ಇದಿರೋದ್ರಿಂದ, ಮತ್ತೆ ಹೆಲ್ದಿ ಫುಡ್ ಇರೋದ್ರಿಂದ.
ಹ್ಮ್
ಮತ್ತೆ ಇನ್ನೊಂದು ಅಂತ ಹೇಳಿದ್ರೆ, ಮೇಜರ್ ರೀಸನ್ ಅಂತ ಹೇಳಿದ್ರೆ, ಸೂರ್ಯನ ಬೆಳಕನ್ನು ಅವರು ಜಾಸ್ತಿಯಾಗಿ ಅವರು ಎಕ್ಸ್ಪೋಜರ್ ಆಗ್ತಾ ಇರ್ತಾರೆ ಸೂರ್ಯನ ಬೆಳಕಿಗೆ.
ಹೌದು, ಎಕ್ಸ್ಪೋಷರ್.
ಸೊ ಇದೆಲ್ಲ ಸಿಂಪಲ್ ಸಿಂಪಲ್ ನಾವು ನೋಡ್ತಾ ಹೋದ್ರೆ ನಮ್ಗೆ ಗೊತ್ತಾಗ್ತಾ ಹೋಗ್ತದೆ.
ಹೌದು, ಓಕೆ ಸರ್.